ಗೃಹಲಕ್ಷ್ಮಿಯರಿಗೆ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟ ಹೆಬ್ಬಾಳ್ಕರ್. ಯಾರಿಗೆಲ್ಲ 11 ಮತ್ತು 12ನೇ ಕಂತಿನ ಹಣ ಇನ್ನೂ ಕೂಡ ಜಮಾ ಆಗಿಲ್ಲ, ಅವರಿಗೆಲ್ಲ ಒಂದೇ ಸಲ 4000 ಹಣ ಒಟ್ಟಿಗೆ ಜಮಾ. ಇನ್ನೂ ಕೂಡ 11ನೇ ಕಂತಿನ ಹಣ ಒಟ್ಟಿಗೆ ಎರಡು ಕಂತಿನ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. 80% ಜನರಿಗೆ ಮಾತ್ರ gruhalakshmi 11ನೇ ಕಂತಿನ ಹಣ ಜಮಾ ಆಗಿದೆ. 20% ಮಹಿಳೆಯರಿಗೆ gruhalakshmi 11ನೇ ಕಂತಿನ ಹಣ ಜಮಾ ಆಗಿಲ್ಲ. ಎಲ್ಲ ಮಹಿಳೆಯರಿಗೂ ಒಟ್ಟಿಗೆ 4000 ರು ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಯಾರಿಗೆಲ್ಲ 11ನೇ ಕಂತಿನ ಹಣ ಇನ್ನೂ ಜಮಾ ಆಗಿಲ್ಲ, ಅವರಿಗೂ ಕೂಡ ಭರ್ಜರಿ ಗುಡ್ ನ್ಯೂಸ್ ಕೊಟ್ಟಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ಎಲ್ಲ ಗೃಹಲಕ್ಷ್ಮಿಯರು ಕೊನೆಯವರೆಗೂ ವಿಡಿಯೋ ನೋಡಿ ಮಾಹಿತಿ ತಿಳ್ಕೊಳ್ಳಿ. ಯಾರೆಲ್ಲ ವರಿ ಮಾಡ್ತಿದ್ದಾರೆ ಅವರೆಲ್ಲ ಸ್ವಲ್ಪ ತಾಳ್ಮೆಯಿಂದ ಕಾದು ನೋಡಿ. ಎಲ್ಲರಿಗೂ ಕೂಡ ಒಟ್ಟಿಗೆ 11 ಮತ್ತು 12ನೇ ಕಂತಿನ ಹಣ ಜಮಾ ಆಗುತ್ತೆ ಅಂತ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು. ರಕ್ಷಾಬಂಧನದ ದಿನ ಎಲ್ಲ ಮಹಿಳೆಯರಿಗೂ ಒಂದು ಬರೀ 80% ಮಹಿಳೆಯರಿಗೆ ಮಾತ್ರ gruhalakshmi 11ನೇ ಕಂತಿನ ಹಣ ಜಮಾ ಆಗಿದೆ. ಒಟ್ಟು ಟೋಟಲಿ ಸರ್ಕಾರದಿಂದ DBT ಮೂಲಕ ಗೃಹಲಕ್ಷ್ಮಿಯರಿಗೆ 11 ತಿಂಗಳ ಹಣವನ್ನು ಜಮಾ ಮಾಡಿದ್ದಾರೆ. ಅಂದರೆ ಟೋಟಲ್ 22,000 ಅಮೌಂಟನ್ನು ಗೃಹಲಕ್ಷ್ಮಿಯರಿಗೆ ಹಣನ ಜಮಾ ಮಾಡಿದ್ದಾರೆ. ಮತ್ತು 11, 12 ಮತ್ತು 13 ಕಂತಿನ ಹಣವನ್ನು ಜಮಾ ಮಾಡಬೇಕಾಗಿದೆ. ಒಟ್ಟಿನಲ್ಲಿ 80% ಜನರಿಗೆ ಮಾತ್ರ gruhalakshmi 11ನೇ ಕಂತಿನ ಹಣ ಬಿಡುಗಡೆ ಮಾಡಿದ್ದಾರೆ. ಇನ್ನು 20% ಜನರಿಗೆ 11ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿಲ್ಲ. ಎಲ್ಲನೂ ಒಟ್ಟಿಗೆ 4000 ಹಣವನ್ನು ಒಟ್ಟಿಗೆ ಬಿಡುಗಡೆ ಮಾಡ್ತೀವಿ, ಒಟ್ಟಿಗೆ ಬರುತ್ತೆ ಅಂತ ಹೇಳ್ತಿದ್ದಾರೆ ಸುದ್ದಿಗೋಷ್ಠಿಯಲ್ಲಿ. ಯಾರೆಲ್ಲ ನಮಗೆ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಿದ್ದಾರೆ ಅವರು ಕಮೆಂಟ್ ಮೂಲಕ ತಿಳಿಸಿ, ಯಾವ ಜಿಲ್ಲೆಗೆ ಬಂದಿದೆ, ಯಾವ ಜಿಲ್ಲೆಗೆ ಇನ್ನೂ ಬಂದಿಲ್ಲ gruhalakshmi 11ನೇ ಕಂತಿನ ಹಣ ಅಂತ ಕಮೆಂಟ್ ಮೂಲಕ ತಿಳಿಸಿ. ಯಾರಿಗೆಲ್ಲ ಬಂದಿದೆ ಅವರು 12 ಮತ್ತು 13ನೇ ಕಂತಿನ ಹಣ ಶೀಘ್ರದಲ್ಲಿ ನಿಮ್ಮ ಅಕೌಂಟ್ಗೆ ಜಮಾ ಆಗುತ್ತೆ. 11ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವರು ಕಮೆಂಟ್ ಮೂಲಕ ತಿಳಿಸಿದೆ. ಯಾವ ಒಂದು ಜಿಲ್ಲೆ, ಎಷ್ಟು ತಿಂಗಳಿಂದ ಹಣ ಬರ್ತಾ ಇಲ್ಲ, ಎಷ್ಟು amount ನಿಮಗೆ ಕ್ರೆಡಿಟ್ ಆಗಿದೆ ಎಷ್ಟು ತಿಂಗಳಿಂದ ಅಂತ ಕಮೆಂಟ್ ಮೂಲಕ ತಿಳಿಸಿ. ನಾನು ಮಾಹಿತಿನ, ನನಗೆ ಗೊತ್ತಿರುವಷ್ಟು ಮಾಹಿತಿನ ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಕೊನೆಯವರೆಗೂ ವಿಡಿಯೋ ನೋಡಿ. ಯಾರೆಲ್ಲ ನಮ್ಮ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಲ್ಲೇ ವಿಡಿಯೋ ನೋಡ್ತಿದ್ದೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ವಾಚ್ ಮಾಡಿ ಅಂತ ಹೇಳ್ತೀನಿ. ಗೃಹಲಕ್ಷ್ಮಿಯರಿಗೆ ಅಂತೂ ಭರ್ಜರಿ ಗುಡ್ ನ್ಯೂಸ್. ಒಟ್ಟಿನಲ್ಲಿ ಟೋಟಲ್ ಹಬ್ಬಗಳಿಗೆ ಮತ್ತು ಏನೇ ಒಂದು ಕಷ್ಟಕ್ಕೂ ಸಹ ಈ ಒಂದು 2000 amount ತುಂಬಾ ಯೂಸ್ಫುಲ್ ಆಗುತ್ತೆ. ಪ್ರತಿಯೊಂದು ಬಾಡಿಗೆ, ಕರೆಂಟ್ ಬಿಲ್ಲು, ಪ್ರತಿಯೊಂದಕ್ಕೂ ಈ ಒಂದು amount ದೊಡ್ಡ amount ಆಗಿರುತ್ತೆ. ನೀವು ಕೂಡ ಇದನ್ನು ಸದುಪಯೋಗ ಪಡ್ಕೊಳ್ಳಿ ಅಂತ ಕೇಳ್ಕೊತಾ ಇದ್ದೀನಿ. ಯಾರಿಗೆಲ್ಲ 11ನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ಒಬ್ಬರು ನನ್ನ ಹತ್ರ ಶೇರ್ ಮಾಡಿದರು, ನನಗೆ ಇನ್ನೂ ಬಂದಿಲ್ಲ. ನಮಗೆ ಆಲ್ರೆಡಿ gruhalakshmi ಹಣ 11ನೇ ಕಂತಿನ ಹಣ ಅವತ್ತೇ ಜಮಾ ಆಗಿತ್ತು. ಇನ್ನೂ ತುಂಬ ಜನರಿಗೆ ಆ ಒಂದು 11ನೇ ಕಂತಿನ ಹಣ ಜಮಾ ಆಗಿಲ್ಲ. ಅವರು ಕೂಡ ನಿರಾಸೆ ಆಗಬೇಡಿ. ಒಟ್ಟಿಗೆ 4000 amount ನಿಮ್ಮ ಖಾತೆಗೆ ಬಂದು ಸೇರುತ್ತೆ ಅಂತ ಹೇಳ್ತೀನಿ. 12 ಮತ್ತು 13ನೇ ಕಂತಿನ ಹಣವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ಅದನ್ನು ಕೂಡ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ದಾರೆ. ನಾವು ಕಾದು ನೋಡಬೇಕು. ಮಾಹಿತಿನ ನೀವು ಕೂಡ ಸದುಪಯೋಗ ಪಡ್ಕೊಳ್ಳಿ. ಯಾಕೆ ಅಂತ ಅಂದರೆ ತುಂಬ ಜನರಿಗೆ ಎಜುಕೇಟೆಡ್ ಇರಲ್ಲ, ಅನ್ಎಜುಕೇಟೆಡ್ ಇರ್ತಾರೆ. ಅವರಿಗೆ ಗೊತ್ತಿಲ್ಲ ಯಾವ ರೀತಿ ನಮಗೆ amount receive ಆಗಿದೆ, ಡೈರೆಕ್ಟಾಗಿ ಅವರು ಬ್ಯಾಂಕಿಗೆ ಹೋಗಿ ನೋಡ್ತಾರೆ. ಯಾರೆಲ್ಲ ಮನೇಲಿ ಎಜುಕೇಟ್ ಇರ್ತಾರೆ ಅವರು ಡೈರೆಕ್ಟಾಗಿ ಮೊಬೈಲ್ ಮೂಲಕ ಅಥವಾ ಸಿಸ್ಟಮ್ ಮೂಲಕ ಡೈರೆಕ್ಟಾಗಿ DBT ಮೂಲಕ amount ಬಂದಿದೆಯಾ ಇಲ್ವಾ ಅಂತ ಚೆಕ್ ಮಾಡ್ತಾರೆ. ಪಾಪ ಯಾರಿಗೆಲ್ಲ ಓದೋಕ್ಕೆ ಬರಲ್ಲ, ಬರೆಯೋಕ್ಕೆ ಬರಲ್ಲ, ಅವ್ರಿಗೆಲ್ಲ ತುಂಬಾ ಕಷ್ಟ ಆಗುತ್ತೆ. ಅವರು ಡೈರೆಕ್ಟಾಗಿ ಬ್ಯಾಂಕಿಗೆ ಹೋಗಿ ಚೆಕ್ ಮಾಡಬೇಕಾಗುತ್ತೆ. ಆವಾಗ ವಿಚಾರಿಸ್ಬೇಕು, ನಮಗೆ ಎಷ್ಟನೇ ತಿಂಗಳಿದ ಹಣ ಬಂದಿದೆ, ಯಾವ ಡೇಟಲ್ಲಿ ಬಂದಿದೆ ಅಂತ ವಿಚಾರಿಸಿದ್ರೆ ಬ್ಯಾಂಕ್ನವರು ಹೇಳ್ತಾರೆ. ಇಲ್ಲ 11ನೇ ಕಂತಿನ ಹಣ receive ಆಗಿದ್ರು ಕೂಡ ನಿಮಗೆ ಗೊತ್ತಾಗಿರಲ್ಲ, ಒಬ್ಬೊಬ್ಬರಿಗೆ ಮೆಸೇಜ್ ಕೂಡ ಬಂದಿರಲ್ಲ. ಒಂದು ಮೆಸೇಜ್ ಕೂಡ ಬರ್ದನೇನೂ ಕೂಡ amount ಕ್ರೆಡಿಟ್ ಆಗಿರುತ್ತೆ. ಒಂದು ಸಲ ಬ್ಯಾಂಕಿಗೆ ಹೋಗಿ ವಿಚಾರಿಸಿ ಎಲ್ಲ ಗೊತ್ತಾಗುತ್ತೆ. ಮತ್ತು 11 ಮತ್ತು 12ನೇ ಕಂತು 13ನೇ ಕಂತನ್ನ ಒಟ್ಟಿಗೇ ಯಾರಿಗೆಲ್ಲ ಬಂದಿದೆ ಒಟ್ಟಿಗೇ 4000 ಅಮೌಂಟ್ನ ಜಮಾ ಮಾಡ್ತೀವಿ ಅಂತ ಸುದ್ದಿಗೋಷ್ಠಿಯಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಖಂಡಿತ ವೆಯ್ಟ್ ಮಾಡಿ. ಯಾಕೆ ಅಂತ ಅಂದರೆ 3 ಮಂತಿಂದ ಗ್ಯಾಪ್ ಕೊಟ್ಟು ಇವಾಗ ಎಲ್ಲ ಅಕೌಂಟಿಗೂ ಹಣನ ಜಮಾ ಮಾಡ್ತಿದ್ದಾರೆ. ಸೊ ಇದನ್ನು ಕೂಡ ಸ್ವಲ್ಪ ಡಿಲೇ ಆಗ್ಬೋದು. ಹಂತ ಹಂತವಾಗಿ ನಿಮ್ಮ ನಿಮ್ಮ ಅಕೌಂಟಿಗೆ ಈ ಹಣವನ್ನು ಜಮಾ ಮಾಡ್ತಾರೆ. ಈಗಲೇ ಪ್ರೂಫ್ ಆಗಿ 11ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಇನ್ನು 12 ಮತ್ತು 13ನೇ ಕಂತಿನ ಹಣವನ್ನು ಶೀಘ್ರದಲ್ಲೇ ಬಿಡುಗಡೆ ಮಾಡ್ತೀವಿ. ಆಲ್ರೆಡಿ 12ನೇ ಕಂತಿನ ಹಣವನ್ನು ಬಿಡುಗಡೆ ಮಾಡಿದ್ದೇವೆ ಅಂತ ಅವರು ಹೇಳಿದ್ದಾರೆ. ಈ ಮಾಹಿತಿನ ನಿಮ್ಮ ಹತ್ರ ಶೇರ್ ಮಾಡ್ಕೋತಾ ಇದ್ದೀನಿ. ಆದಷ್ಟು ವೆಯ್ಟ್ ಮಾಡಿ, ಯಾರು ನಿರಾಸೆ ಆಗಬೇಡಿ, ಬಂದೇ ಬರುತ್ತೆ amount. ಯಾರಿಗೆಲ್ಲ amount ಬಂದಿಲ್ಲ ಅಂತ ವರಿಯಾಗಿದೆ, ಪ್ಲೀಸ್ ಒಂದ್ಸಲ ಹೋಗ್ಬಿಟ್ಟು ಬ್ಯಾಂಕಲ್ಲಿ ಚೆಕ್ ಮಾಡಿ, ಅವರು ನಿಮಗೆ ಮಾಹಿತಿ ನೀಡ್ತಾರೆ. ನನ್ನ ವಿಡಿಯೋದಿಂದ ನಿಮ್ಗೆ ಏನಾದರೂ ಅಲ್ಪ ಸ್ವಲ್ಪನಾದ್ರೂ ಇನ್ಫಾರ್ಮೇಷನ್ ಸಿಗ್ತಿದೆ ಅಂತ ಅಂದರೆ ಪ್ಲೀಸು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ನೋಡಿ ಮತ್ತು ಶೇರ್ ಮಾಡಿ. ನಿಮ್ಮ ಡೌಟ್ನ ಏನೇ ಇದ್ದರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ, ಅದ್ರ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿ ತಿಳಿಸ್ತೀನಿ. ಇನ್ನೂ ಕೂಡ ಯಾವ ಜಿಲ್ಲೆಗಳಿಗೆ 11ನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ ಹೇಳಿ. ನಮಗೆ ಕಮೆಂಟ್ ಮೂಲಕ ತಿಳಿಸಿ ಹೇಳಿದರೆ ಯಾವ್ಯಾವ ಜಿಲ್ಲೆಗಳಿಗೆ ಇನ್ನೂ amount ಕ್ರೆಡಿಟ್ ಆಗಿಲ್ಲ ಅನ್ನೋದು ನಮಗೂ ಗೊತ್ತಾಗುತ್ತೆ. ಯಾವ ಒಂದು ಜಿಲ್ಲೆಗಳಿಗೆ amount ಬಂದಿದೆ ಬಂದಿಲ್ಲ ಅಂತ ನಾವು ಕೂಡ ಇನ್ಫಾರ್ಮೇಷನ್ ಶೇರ್ ಮಾಡ್ಬೋದು. ಫಸ್ಟು ಉತ್ತರ ಕರ್ನಾಟಕ ಜಿಲ್ಲೆಗಳಿಗೆ ಎಲ್ಲ ಅಮೌಂಟ್ಗಳು ಫಸ್ಟು ಅವ್ರಿಗೆ ಒಂದು ಖಾತೆಗಳಿಗೆ ಜಮಾ ಆಗ್ತಾ ಬರ್ತೈತೆ. ನೆಕ್ಸ್ಟು ಈ ಕಡೆ ಒಂದು ಜಿಲ್ಲೆಗಳಿಗೆ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಗಳಿಗೆ ಆಮೇಲೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಫಸ್ಟು ನೀವೇನು ಮಾಡಬೇಕು ಅಂತಂದರೆ ಈ gruhalakshmi ಹಣ ಎಷ್ಟು receive ಮಾಡ್ಕೊಂಡಿದ್ರೆ ಅದನ್ನೆಲ್ಲ ಬ್ಯಾಂಕಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಈ ಒಂದು ಮಾಹಿತಿನ ನಾನು ನಿಮಗೆ ಕೊಡ್ತಾನೆ ಇರ್ತೀನಿ. ವಿಡಿಯೋ ನೋಡೋದಕ್ಕೆ thank you ಹೇಳ್ತೀನಿ. Thank you so much.